ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಿರೋ ಸತ್ಯ ಸೀರಿಯಲ್ ಕನ್ನಡದ ಟಾಪ್ ಫೈವ್ ಸೀರಿಯಲ್ಗಳಲ್ಲಿ ಒಂದು. ಈ ಸೀರಿಯಲ್ನಲ್ಲಿನ ಸತ್ಯ ಪಾತ್ರ ನೋಡುಗರ ಅಚ್ಚುಮೆಚ್ಚು. ಪಕ್ಕ ಟಾಮ್ ಬಾಯ್ ವೇಷದಲ್ಲಿ ಮನೆ ಮಾತಾಗಿರುವ ಸತ್ಯ ಪಾತ್ರದಲ್ಲಿ ನಟಿಸ್ತಾ ಇರುವ ನಟಿಯ ಹೆಸರು gouthami jadav. ತೆರೆ ಮೇಲೆ ಸತ್ಯ ಆಗಿ ಗೌತಮಿ ಅವರನ್ನ ನೋಡೋದಿಕ್ಕೂ ತೆರೆ ಹಿಂದೆ ನೋಡೋದಿಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ರಗಡ್ ಲುಕ್ ಮೂಲಕ ಜನಪ್ರಿಯತೆ ಪಡೆದಿರುವ gouthami jadav ಅಭಿನಯಕ್ಕೆ ಮನಸೋಲದವರೇ ಇಲ್ಲ. ಹಿರಿಯರಿಂದ ಹಿಡಿದು ಕಿರಿಯರವರೆಗೂ ಸತ್ಯ ನಟನೆಯನ್ನು ಎಲ್ಲರೂ ಮೆಚ್ಚಿದ್ದಾರೆ. ಕಿರುತೆರೆ ಲೋಕದಲ್ಲಿ ಹೊಸ ಹವಾ ಸೃಷ್ಟಿಸಿರುವ ಗೌತಮಿ ಜಾಧವ್ಗೆ ಈ ಧಾರಾವಾಹಿಯೇ ಮೊದಲ ಧಾರಾವಾಹಿ ಅಲ್ಲ. ಈ ಹಿಂದೆ ನಾಗಪಂಚಮಿ ಅನ್ನೋ ಸೀರಿಯಲ್ ಮೂಲಕ ಕಿರುತೆರೆ ಲೋಕಕ್ಕೆ ಪದಾರ್ಪಣೆ ಮಾಡಿದ್ರು. ಆದರೆ ಗೆಲುವು ಮಾತ್ರ ಸಿಕ್ಕಿರಲಿಲ್ಲ. ಈ ಸೀರಿಯಲ್ನಲ್ಲಿ ಎಲ್ಲೋ ತೆರೆಮರೆ ಕಾಯಿಯಾಗಿ ಹೋಗಿದ್ರು. ಈಗ ಕರ್ನಾಟಕದ ಮನೆ ಮಾತಾಗಿದ್ದಾರೆ. ಹಾಗಾದ್ರೆ ಇಷ್ಟು ಫೇಮಸ್ ಆಗಿರೋ ನಟಿ ಗೌತಮಿಯ ಹಿನ್ನೆಲೆ ಏನು, ಇವರ ಪತಿ ಏನ್ ಮಾಡ್ತಿದ್ದಾರೆ, ಇವರ ಕುಟುಂಬದ ಹಿನ್ನೆಲೆ ಏನು ಅನ್ನೋದನ್ನ ವಿವರವಾಗಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, gouthami jadav ಅವರು ಕೇವಲ ಕಿರುತೆರೆ ಅಷ್ಟೇ ಅಲ್ಲದೆ ಬೆಳ್ಳಿ ತೆರೆಯಲ್ಲೂ ಬಣ್ಣ ಹಚ್ಚಿದ್ದಾರೆ. ಕೆಲ ಸಿನಿಮಾಗಳಲ್ಲಿ ನಟಿಸಿದ್ದ ಗೌತಮಿ ಸತ್ಯ ಸೀರಿಯಲ್ ಮೂಲಕ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಿದ್ರು. ಆತ್ಮೀಯರೇ, gouthami jadav ಅವರಿಗೆ ಈಗಾಗಲೇ ಮದುವೆಯಾಗಿದೆ. ಅವರ ಪತಿ ಕೂಡ ಸಿನಿಮಾ ಲೋಕದಲ್ಲಿರುವವರೇ. ಹಾಗಂತ ನಟಿ gouthami jadav ಪತಿ ನಟರಲ್ಲ, ಬದಲಿಗೆ ಅವರು ಸಿನಿಮಾಟೋಗ್ರಾಫರ್. ಸಿನಿಮಾಟೋಗ್ರಾಫರ್ ಅಭಿಷೇಕ್ ಕಾಸರಗೋಡು ಅವರನ್ನೇ ಗೌತಮಿ ವಿವಾಹ ಆಗಿದ್ದಾರೆ. ಅಭಿಷೇಕ್ ಮಾಯಾ ಬಜಾರ್, ಅನಂತು ವರ್ಸಸ್ ನುಸ್ರತ್, ಆಪರೇಷನ್ ಅಲಮೇಲಮ್ಮ ಸೇರಿದಂತೆ ಹಲವು ಸಿನಿಮಾಗಳಿಗೆ ಸಿನಿಮಾಟೋಗ್ರಾಫರ್ ಆಗಿ ಕೆಲಸ ಮಾಡಿದ್ದಾರೆ. ಈಗ ಅಭಿಷೇಕ್ ಕೈಯಲ್ಲಿ ಹಲವು ಸಿನಿಮಾಗಳಿದೆ. ಗೌತಮಿ ಹಾಗೂ ಅಭಿಷೇಕ್ ಇಬ್ಬರೂ ಸಹ ಸಿನಿಮಾ ಕ್ಷೇತ್ರದಲ್ಲೇ ಫುಲ್ ಬ್ಯುಸಿಯಾಗಿದ್ದಾರೆ. ಆತ್ಮೀಯರೇ, ಗೌತಮಿ ಹಾಗೂ ಅಭಿಷೇಕ್ ಇಬ್ಬರು ಭೇಟಿಯಾಗಿದ್ದು ಕಿನಾರೆ ಚಿತ್ರದ ಕಚೇರಿಯಲ್ಲಿ. ಗೌತಮಿಗೆ ಕಿನಾರೆ ಸಿನಿಮಾದಲ್ಲಿ ನಟಿಸೋ ಆಫರ್ ಬಂದಿತ್ತು. ಈ ವಿಚಾರವಾಗಿ ಮಾತನಾಡೋದಿಕ್ಕೆ ಅಂತ ಕಚೇರಿಗೆ ಹೋಗ್ತಾರೆ. ಅಲ್ಲಿ ಅಭಿಷೇಕ್ ಅವರ ಪರಿಚಯ ಆಯಿತು. ಇದಾದ ನಂತರ ಕಿನಾರೆ ಸಿನಿಮಾ ಕೆಲಸಗಳಿಂದಾಗಿ ನಿತ್ಯ ಇಬ್ಬರು ಭೇಟಿಯಾಗ್ತಾ ಇದ್ರು. ಅದೇನೋ ಗೊತ್ತಿಲ್ಲ, ಇವರನ್ನ ನೋಡ್ತಾ ಇದ್ದಂತೆ ಅಭಿಷೇಕ್ಗೆ ಗೌತಮಿ ಮೇಲೆ ಲವ್ ಆಗಿತ್ತು. ಲವ್ ಎಟ್ ಫಸ್ಟ್ ಸೈಟ್ ಅಂತಾರಲ್ಲ, ನೋಡಿದ ಕೂಡಲೇ ಮನಸ್ಸೋತ್ ಹೋಗಿದ್ರು. ತುಂಬಾನೇ ಹಚ್ಕೊಂಡಿದ್ದ ಅಭಿಷೇಕ್ ಅವರ ಮೊಬೈಲ್ ಸ್ಕ್ರೀನ್ನಲ್ಲಿ ಗೌತಮಿ ಅವರ ಅರ್ಧ ಮುಖ ವಾಲ್ಪೇಪರ್ಗೆ ಹಾಕೊಂಡಿದ್ರು. ಇದರ ಬಗ್ಗೆ ತಿಳಿದ ಗೌತಮಿಗೆ ಅದಾಗಲೇ ಕೊಂಚ ಒಲವಾಗಿತ್ತು. ಇಬ್ರು ಲವ್ ಪ್ರಪೋಸ್ ಮಾಡೋ ಮುನ್ನ ಮನೆಯಲ್ಲಿ ವಿಷಯ ತಿಳಿಸಿ ಮದುವೆ ಆಗ್ತಾರೆ. ಆತ್ಮೀಯರೇ, ಸೀರಿಯಲ್ಗಳಷ್ಟೇ ಅಲ್ಲದೆ gouthami jadav ಕೆಲ ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ಆಪರೇಷನ್ ಅಲಮೇಲಮ್ಮ, ಕಿನಾರೆ, ಲೂಟಿ, ಆದ್ಯ ಮುಂತಾದ ಸಿನಿಮಾಗಳಲ್ಲಿ ಗೌತಮಿ ಕಾಣಿಸಿಕೊಂಡಿದ್ದಾರೆ. ತಮಿಳಿನ ಸಂತೋಷತಿಲ್ ಕಲವರಂ ಎಂಬ ಸಿನಿಮಾಗೂ ಬಣ್ಣ ಹಚ್ಚಿದ್ದಾರೆ. ಗೌತಮಿಗೆ ಸತ್ಯ ಸೀರಿಯಲ್ನಿಂದ ಕರೆ ಬಂದಿತ್ತು. ಕಥೆ ಕೇಳಿ ಒಪ್ಕೊಂಡ್ರು. ಆದರೆ ಪಾತ್ರಕ್ಕಾಗಿ ಗೌತಮಿ ಅವರು ಬೈಕ್ ಓಡಿಸ್ಬೇಕಿತ್ತು. ಆಗ ಹಿಂಜರಿಯದ ಗೌತಮಿ ಅವರು ಬೈಕ್ ಓಡಿಸಲು ಕಲಿತ್ಕೊಂಡ್ರಂತೆ. ಆತ್ಮೀಯರೇ, ಸತ್ಯ ಸೀರಿಯಲ್ ಕನ್ನಡದ ಜನಪ್ರಿಯ ಧಾರಾವಾಹಿಗಳಲ್ಲಿ ಒಂದು. ಇತರ ಧಾರಾವಾಹಿಗಳಂತೆ ಮಾಮೂಲಿ ಅರ್ಥದ ಮಹಿಳಾ ಪ್ರಧಾನ ಧಾರಾವಾಹಿ ಇದಲ್ಲ. ಈ ಸೀರಿಯಲ್ ಇತರ ಸೀರಿಯಲ್ ನಾಯಕಿಯರಂತೆ ಕಣ್ಣೀರು ಸುರಿಸೋ ತ್ಯಾಗಮಯಿ, ಕರುಣಾಮಯಿ ಪಾತ್ರ ಅಲ್ಲದೆ ಟಾಮ್ ಬಾಯ್ ರೀತಿ ದುಷ್ಟರ ವಿರುದ್ಧ ಹೊಡೆದಾಟಕ್ಕೆ ನಿಲ್ಲೋ ನಾಯಕಿ. ಈ ವಿಭಿನ್ನತೆಯ ಕಾರಣಕ್ಕೆ ಈ ಸೀರಿಯಲ್ ಹಲವು ಮಹಿಳೆಯರಿಗೆ, ಯುವತಿಯರಿಗೆ ಇಷ್ಟ ಆಗಿದ್ದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.